ಆರ್ಯ ಈಡಿಗ ಸಮಾಜದ ನೂತನ ಅಧ್ಯಕ್ಷರಾಗಿ ಶಂಕರಗೌಡ ಆಯ್ಕೆ. ಆರ್ಯ ಈಡಿಗ ಸಮಾಜದ ಮಾಜಿ ಅಧ್ಯಕ್ಷ ನಾಗಯ್ಯ ಗುತ್ತೇದಾರ್ ಅವರು ಅವಧಿ ಕೇವಲ ಒಂದು ವರ್ಷ ಇರುವುದರಿಂದ ಅವರ ಸ್ಥಳಕ್ಕೆ ನೂತನ ಅಧ್ಯಕ್ಷರಾಗಿ ನನ್ನನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಎಂದು ಆರ್ಯ ಈಡಿಗ ಸಮಾಜದ ನೂತನ ತಾಲೂಕು ಅಧ್ಯಕ್ಷ ಶಂಕರಗೌಡ ಲೀಡರ್ ಹೇಳಿದರು. ಅವರು ಪಟ್ಟಣದ ಸೆವೆನ್ ಹಿಲ್ಸ್ ಸಭಾಂಗಣದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಆರ್ಯ ಈಡಿಗ ಸಮಾಜದ ಅವಧಿ ಮೂರು ವರ್ಷ ಇರುತ್ತದೆ. ಆದರೆ ಕಳೆದ ಬಾರಿ ನಾಗಯ್ಯ ಗುತ್ತೇದಾರ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡುವಾಗ ಕೇವಲ ಒಂದು ಅವಧಿ ಇದೆ ಎಂದು ಲಿಖಿತವಾಗಿ ಅವರೇ ಬರೆದುಕೊಟ್ಟಿದ್ದಾರೆ. ಆದ್ದರಿಂದ ಭಾನುವಾರ ಅಂಬಿಗರ ಚೌಡಯ್ಯನವರ ಕಲ್ಯಾಣ ಮಂಟಪದಲ್ಲಿ ಆರ್ಯ ಈಡಿಗ ಸಮಾಜದವರು ಇನ್ನೂರಕ್ಕೂ ಹೆಚ್ಚು ಜನರು ಸೇರಿ ತಾಲೂಕಿನ ಎಲ್ಲ ಗ್ರಾಮಗಳ ಸಮಾಜದವರ ಅಭಿಪ್ರಾಯದ ಮೇರೆಗೆ ನನ್ನನ್ನು ನೂತನ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ನಮ್ಮ ಸಮಾಜದಲ್ಲಿ ಗುಂಪುಗಾರಿಕೆ ಇಲ್ಲ. ಸಮಾಜದಲ್ಲಿ ಗೊಂದಲ ಮೂಡಿಸುವ ಕೆಲಸ ಯಾರೂ ಮಾಡುತ್ತಿಲ್ಲ. ಈಡಿಗ ಸಮಾಜದ ಸಮುದಾಯ ಭವನಕ್ಕಾಗಿ ಶಾಸಕ ಪ್ರಿಯಾಂಕ ಖರ್ಗೆ ಇಪ್ಪತ್ತೈದು ಲಕ್ಷ ಅನುದಾನ ಕಲ್ಪಿಸಿದ್ದಾರೆ. ಸಮುದಾಯ ಭವನ ಕಾಮಗಾರಿ ಶೀಘ್ರ ಕೈಗೊಳ್ಳಲಾಗುವುದು. ಸಮಾಜದವರು ಒಗ್ಗಟ್ಟಾಗಿ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಲಾಗುವುದು ಎಂದು ಹೇಳಿದರು. ಕಾರ್ಯಾಧ್ಯಕ್ಷ ಕಾಶಿನಾಥ್ ಗುತ್ತೇದಾರ ಮಾತನಾಡಿ, ಸಮಾಜದ ಬ್ರಹ್ಮಶ್ರೀ ನಾರಾಯಣ ಗುರುಪೀಠದ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿ ಚಿತ್ತಾಪುರಕ್ಕೆ ಕಾಲಿಟ್ಟ ಮೇಲೆ ಸಮಾಜದಲ್ಲಿ ಗೊಂದಲ ಉಂಟಾಗುತ್ತಿದೆ ಎಂದು ಹೇಳಿದರು. ಸಮಾಜದ ಗೌರವಾಧ್ಯಕ್ಷ ವಿನೋದ್ ಗುತ್ತೇದಾರ, ನಗರ ಯುವಾಧ್ಯಕ್ಷ ಡಿ ಪಂಕಜಗೌಡ ಮಾತನಾಡಿದರು. ಪ್ರಮುಖರಾದ ಹುಸೇನಯ್ಯ ಗುತ್ತೇದಾರ್, ಡೊಣಂಗಾವ ಆನಂದ್ ರಾಹುರ್ಕರ್, ಯಲ್ಲಯ್ಯ ಗುತ್ತೇದಾರ್, ಆನಂದ್ ಗುತ್ತೇದಾರ್ ಸುದ್ದಿಗೋಷ್ಠಿಯಲ್ಲಿದ್ದರು. Santosh Kumar Kattimani, J K News Kannada, Chittapur.
Date ನಿಗದಿ ಮಾಡಿದ್ವಿ. ಆ ಡೇಟ್ ನಿಗದಿ ಮಾಡೋದಕ್ಕಿಂತ ಮುಂಚೆ ನಮ್ಮ ಶಂಕರಗೌಡ ಹಿರಿಯರ ಅವರ ನೇತೃತ್ವದಲ್ಲಿ ಎಲ್ಲ ಹಳ್ಳಿ ಪ್ರವಾಸ ಮಾಡಿ ಆ, ಜನರ ಜನರಿಗೆ ಮಾ- ಸಭೆ ಮಾಹಿತಿ ನೀಡ ನೀಡಿ ನೀಡಿದ ಕಾರಣಕ್ಕಾಗಿ ಸುಮಾರು ಒಂದು ಎರಡ್ನೂರು ಜನ ಹೆಚ್ಚು ಜನಸಂಖ್ಯೆಯಲ್ಲಿ ನಮ್ಮ ಸಮಾಜ ಬಾಂಧವರು ಮೊನ್ನೆ ಅಂಬಿಗರ ಚೌಡಯ್ಯ ಕಲ್ಯಾಣ ಮಂಟಪದಲ್ಲಿ ಸಭೆ ಆ, ಯಶಸ್ವಿಯಾಯಿತು. ಆ ಸಭೆಯಲ್ಲಿ ಆ, ಎಲ್ಲರ ಅಭಿಪ್ರಾಯ ಅವ್ರಿಗೆ ಕೂಡಲೇ ತೆಗೆದು ಹಾಕ್ರಿ, ಹೊಸದಾಗಿ ನಮ್ಮ ಸಮಾಜದ ಸೀನಿಯರ್ ಲೀಡರ್, ಸಿಂಧಿ ಹೋರಾಟಗಾರರ, ಅವ್ರಿಗೆ ಮಾಡಿ ಅಂತ ಜನರ ಅಭಿಪ್ರಾಯ ಮೇಲೆಗೆ ಅದು ಆಗ್ಯದ ಹೊರತು ಇಲ್ಲಿ ಯಾರದೇ ಒಂದು ಕೆಲವು ಜನರ ಅಭಿಪ್ರಾಯ ಇಲ್ಲ. ಮತ್ತು ಮೂರ್ ಮೂರ್ ಸಲ ಅಲ್ಲಿ ಡಿಕ್ಲೇರ್ ಮಾಡ್ಯಾರ ಜನನೇ, ಜೈಕಾರ ಹಾಕ್ಯಾರ, ಕೈ ಎತ್ತ್ಯಾರ. ಆ, ನೂರಕ್ಕ ತೊಂಬತ್ ಮೂ ತೊಂಬತ್ತೇಳು ಪರ್ಸೆಂಟ್ ನೂರಕ್ಕೆ ತೊಂಬತ್ತೇಳು ಪರ್ಸೆಂಟ್ ಜನ ಶಂಕರ್ ಲೀಡರ್ ಪರವಾಗಿ ಬೆಂಬಲ ಸೂಚಿಸಿದ ಕಾರಣಕ್ಕಾಗಿ ಸರ್ವಾನುಮತದಿಂದ ಸರ್ವಾನುಮತದಿಂದ ಮತ್ತು ಅವಿರುದ್ಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು. ಆ, ಮತ್ತೆ ಎಲ್ಲ ಜನರ ಸಮ್ಮುಖದಾಗ ಇದೆ. ಯಾರೇ ಕೆಲವು ಜನ ಅಂತ ಕಟ್ಟೆ ಅಲ್ಲ, ಆ, ಸಾಕಷ್ಟು ಜನ ಅಭಿಪ್ರಾಯಗಳು ವ್ಯಕ್ತಪಡಿಸಿದ ಕಾರಣ ಕಾರಣಕ್ಕಾಗಿ ಶಂಕರ್ ಗೌಡ ತಾಲೂಕು ಆಯ್ಕೆಯಾಗಿದ್ದಾರೆ. ಈಗ ಈ ಒಂದು.
ಈ ಹೊಸ ಅಧ್ಯಕ್ಷರ ಆಯ್ಕೆ ಮಾಡಿರ್ತೀವಿ. ಮೊನ್ನೆ ಆ- ಆ ಸಭೆಯಲ್ಲಿ ನಾನು ನಾನು ಇದ್ದೆ. ಆ ಸಭೆಯಲ್ಲಿ ನನ್ನ ವೈಯಕ್ತಿಕ ಕೆಲಸದ ಕಾರಣ ಸ್ವಲ್ಪ ಲೇಟ್ ಆದ ನಾನು ಹೋಗ್- ಹೋಗ್ಬೇಕಾಗಿ ಬಂತು. ಇದು ಒಂದು ಹೇಳಿಕೆಗಳು ಕೆಲವೊಬ್ರು ಕೊಡ್ತಾ ಇರೋದು ಎಲ್ಲ ತರ ಸಮಾಜದಾಗ ಆ ತರ ಇದು ಭಾವನೆ ಯಾರು ಯಾರು ಯಾರ ಹತ್ರನೂ ಇರೋದಿಲ್ಲ. ಹೊಸ ಅಧ್ಯಕ್ಷರ ನೇತೃತ್ವದಾಗ ಎಲ್ಲ ನಾವೆಲ್ಲರೂ ಕೂಡಿ ಸಮಾಜದ ಒಂದು ಒಳ್ಳೆ ಕೆಲಸಗಳಾಗುತ್ತೆ, ಎಲ್ಲೋ ಕೈ ಜೋಡಿಸಿ ಮುಂದುವರಿತೀವಿ ಅಂತ ಹೇಳಿ ಈ ಮೂಲಕ ನಾವು ಹೇಳ್ತೀವಿ.
ಅವನಿಂದ ಗಂಗಾವತಿ ಹೋಗಿ, ನಾವು ಎಲ್ಲಿ ಬಾ ಅಂದ್ರೆ ಅಲ್ಲಿ ಹೋಗ್ಲಿ, ಅವ್ರ ತಮ್ಮ ಎಲ್ಲಿ ಬಾ ಅಂದ್ರೆ ಅಲ್ಲಿ ಹೋಗ್ಲಿ. ಈಗ ಇವ್ರಿಗೆ ಉಷ್ಣ ಗುತ್ತದವ್ರಿಗೆ ಏನಪ್ಪ ಅಂದ್ರೆ ಅಧ್ಯಕ್ಷ ಮಾ- ಮಾಡ್ರಪ್ಪ, ಸಮಾಜ ಬೆಳೆಸಿ ಹೋರಾಟ ಮಾಡಿ. ನನಗೆ ಹೋರಾಟ ಮಾಡ್ತಾರಂತಂದ್ರೆ ಬಹಳ ಹೆಮ್ಮೆ. ಆದ್ರೆ ಏನ್ ಮಾಡಿದ್ರೆ ಈ ಹುಡುಗಗೆ ಏನಪ್ಪ ಅಂತಂದ್ರೆ ನಮ್ ಕಪ್ಪಲ್ಲಿನ ಒಂದು ಆರು ತಿಂಗಳ ಅಧ್ಯಕ್ಷ ಮಾಡಿದ್ರೆ ಅಧ್ಯಕ್ಷ ತೆಗೆದ್ಬಿಟ್ರು. ಇವೆಲ್ಲ ಪ್ರ- ಪ್ರಣವಾನಂದ ಸ್ವಾಮಿ ಮಹಾತ್ಮ, ಅವನೊಬ್ಬರ ಮೇಲೆ ಹಾಕ್ಬಿಟ್ಟಿದ್ದಾರೆ. ಅವ್ರೊಬ್ಬರೇ ಏನಪ್ಪ ಅಂದ್ರೆ ಪ್ರಣವಾನಂದ ಸ್ವಾಮಿ ಮೇಲೆ ಸಿಟ್ಟು ಯಾಕಂದ್ರೆ ನಾವು ಹೇಳ್ತೀವಿ, ನಾವು ಫೋನ್ ಮಾಡಿದ್ರೆ ಫೋನ್ ಎತ್ತಂಗಿಲ್ಲ ಗುರುಗಳು. ನಾವು ಸಮ ಅವ್ರು ಪ್ರಣವಾನಂದ ಸ್ವಾಮಿಗಳು ಬಂದಾಗ ನಾವು ಎಷ್ಟೋ ಹೋರಾಟ ಮಾಡಿ ಅಲ್ಲಿಂದ ಅವ್ರಿಂದ ತಿರುಗಾಡಿ ಜನರಿಗೆ ಹೇಳಿ ಮುತ್ತೆ ನಮ್ಮ ಸಲಕ್ಕೆ ಹೋರಾಟ ಮಾಡೋದು ನಮ್ಮ ಸಲಕ್ಕೆ. ಅವ್ರು ಏನಪ್ಪ ಅಂದ್ರೆ ಆ ಮಟ್ಟ ಸಲಕ್ಕೆ ಅವ್ರ ಗುರುಗಳು ಕಗ್ಗಗಳು ಮಾತು ಕೇಳ್ತಾನ, ಅವ್ರಂತೆ ನಡೀತಾನ. ಅವ್ರು ತಿಳ್ಕೊಬೇಕು, ಈ ಸಮಾಜದ ಗುರುಗಳನ್ನ ಹೆಸರಿಟ್ಕೊಂಡ ಮೇಲೆ ಸಮಾಜದಾಗ ಏನಪ್ಪ ಅಂತಂದ್ರೆ ಏನು ಅಡೆತಡೆಗಳಾಗ್ತಾವ ಅವ್ರು ನಿಂತು ಮಾಡ್ಬೇಕು, ಇಲ್ಲಾಂದ್ರೆ ಸುಮ್ಮನೆ ಇರ್ಬೇಕು. ಸಮಾಜಗಳು ಅವ್ರ ಸಮಾಜ ಅವ್ರಿಗೆ ಬಿಟ್ಟು ಸುಮ್ಮನೆ ಇರ್ಬೇಕು, ಆದ್ರಿಂದ ಕೆಲಸ ಮಾಡ್ಬೇಕು. ಇವೆಲ್ಲ ಆಗ್ಯಾವ. ಅದ್ರ ಸಲಕೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.